ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಈಗಾಗಲೇ ದೀಪಾವಳಿ ಹಬ್ಬ ಹತ್ರ ಬರ್ತಾ ಇದೆ. ತಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೋರ್ತಾ, ನಿಮಗೆ ಗೊತ್ತು ನಾನು ಹೆಚ್ಚಾಗಿ ಸಣ್ಣ ಸಣ್ಣ ರೆಮಿಡಿಗಳನ್ನು, ಸುಲಭವಾದಂಥ ರೆಮಿಡಿಗಳನ್ನು ಹೇಳ್ತೀನಿ ಅಂತ. ಹಾಗೆ ಅಮಾವಾಸ್ಯೆ ದಿನ ತಾಯಿ ಮಹಾಲಕ್ಷ್ಮಿ ಸದಾ ನೆಲೆಯಾಗಿರಬೇಕು, ಹಣದ ಸಮಸ್ಯೆ ಏನಿದೆ ಅದನ್ನು ತಾಯಿ ನಿವಾರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಇವತ್ತು ಬಂದಿದ್ದೀನಿ. ಜೊತೆಗೆ ಇನ್ನೊಂದು ವಿಷಯ, ನಾನು ಮೊನ್ನೆ ಮಾಡಿದಂಥ ವಿಡಿಯೋ, ಎರಡು ಮಕ್ಕಳದ್ದು ವಿಡಿಯೋ ಮಾಡಿದ್ದೆ. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾ ಇದ್ದಾರೆ, ಮೇಡಮ್ ನಾನು ಪ್ರಾರ್ಥನೆ ಮಾಡಿದ್ದೀನಿ, ನಾನು ಪ್ರಾರ್ಥನೆ ಮಾಡಿದ್ದೀನಿ, ಆ ಮಕ್ಕಳು ಹೇಗಿದ್ದಾರೆ ಅಂತ ತಿಳಿಸಿ, ಮಕ್ಕಳು ಹೇಗಿದ್ದಾರೆ ಅಂತ ತಿಳಿಸಿ ಅಂತ ನನಗೆ ಹಾಕಿದ್ದಾರೆ. ಅವರ ಹುಡುಗನ ತಂದೆಯನ್ನು ನಾನು ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಜೊತೆಗೆ 5,500 ರೂಪಾಯಿಯನ್ನು, 500 ರೂಪಾಯಿ ಈಗ ನನ್ನ ವಿಡಿಯೋ ನೋಡಿದ ಮೇಲೆ ಒಬ್ಬರು ಹಾಕಿದರು. ಅದಷ್ಟು ಹಣನ ನಾನು ಅವ್ರಿಗೆ ಹಾಕಿದ್ದೀನಿ. ಸಾಧ್ಯ ಆದರೆ ಸ್ಕ್ರೀನ್ಶಾಟ್ ಸಹಿತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹಾಕ್ತಾ ಇದ್ದೀನಿ. ಚೆನ್ನಾಗಿದ್ದಾರೆ ಈಗ. ಐಶುಯಿಂದ ಮಕ್ಕಳಿಬ್ಬರನ್ನು ವಾರ್ಡಿಗೆ ಹಾಕಿದಾರಂದರೆ ಅದೊಂದು ಖುಷಿ ವಿಷಯ. ತಂದೆಯವರು ಮೆಸೇಜ್ ಹಾಕಿದ್ರು, ನಾನು ಕಾಲ್ ಮಾಡಲಿಲ್ಲ ನಾನು. ಹೇಗಿದ್ದಾರೆ ಮಕ್ಕಳು ಅಂತ ಕೇಳಿದಾಗ, ಇಲ್ಲ ಮೇಡಮ್ ಈಗ ವಾರ್ಡಿಗೆ ಹಾಕಿದ್ದಾರೆ, ನಿಮಗೆ ತುಂಬ thanks ಅಂತ ಹಾಕಿದ್ದಾರೆ. ನನಗೆ ವಾಟ್ಸಪ್ಪಲ್ಲಿ ಯಾರ್ಯಾರು ಮೆಸೇಜ್ ಹಾಕಿದ್ದೀರಿ ಅವರೆಲ್ರಿಗೂ ಹೇಳ್ತಾ ಇದ್ದೀನಿ, ಆ ಮಕ್ಕಳಿಬ್ಬರು ಈಗ ಐಸಿಯುಯಿಂದ ವಾರ್ಡಿಗೆ ಬಂದಿದ್ದಾರೆ. ಇನ್ನು ನಮ್ಮ ರಾಯರೇ ಕಾಪಾಡಬೇಕು, ರಾಯರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇನೆ. ನಾನು ಹೇಳಿದ್ದೀನಿ ರಾಯರೇ ಕಾಪಾಡಿಯಪ್ಪ ಮಕ್ಕಳನ್ನು ಅಂತ, ಆ ಮುದ್ದು ಮುದ್ದಾದ ಮಕ್ಕಳನ್ನು ಕಾಪಾಡಿ ರಾಯರೇ ಅಂತಲೂ ಸಹಿತ ಹೇಳಿದ್ದೆ. ಒಮ್ಮೆ ಮನೆಗೆ ಬಂದರೆ ಹೋಗಿ ನೋಡಬೇಕು ಅನ್ನೋದು ಸಹಿತ ಇದೆ, ನೋಡಬೇಕು ಏನಾಗುತ್ತೆ ಅಂತ. ಇಷ್ಟು ನಾನಿವತ್ತು ಅದರ ಬಗ್ಗೆ ವಿಷಯವನ್ನು ಹೇಳಿದ್ದೀನಿ. ಇನ್ನು ಅಮಾವಾಸ್ಯೆಯ ದಿನ ನಾವೇನು ಮಾಡೋಕ್ಕಾಗುತ್ತೆ? ಆ ತಾಯಿ ಮಹಾಲಕ್ಷ್ಮಿಯನ್ನು ದೊಡ್ಡ ದೊಡ್ಡ ಪೂಜೆ ಎಲ್ಲ ಮಾಡಿ ಹೋಮ ಹವನ ಮಾಡೋಕ್ಕಂತೂ ಆಗಲ್ಲ. ಆದರೆ ಸಣ್ಣ ರೀತಿಯಲ್ಲಿ ಮಾಡ್ತೇವೆ ಅಂದರೆ ಈ ರೀತಿಯಲ್ಲಿ ಖಂಡಿತವಾಗಿ ಮಾಡ್ಕೋಬೋದು. ದೀಪಾವಳಿ ಹಬ್ಬದ ದಿನ ಅಮಾವಾಸ್ಯೆ ದಿನ, ಇದು ಸೋಮವಾರ ಅಂತಾರೆ ಕೆಲವರು, ಕೆಲವರು ಮಂಗಳವಾರ ಅಂತಾರೆ. ಒಂದು ಸೋಮವಾರ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗಿದೆ ಅಂತಾರೆ. ಕೆಲವರು ಮಂಗಳವಾರದಿಂದ ಸೂರ್ಯೋದಯಕ್ಕೆ ಸಿಕ್ಕಿರುವಂಥ ಅಮಾವಾಸ್ಯೆಗೆ ಮಾಡ್ತಾರೆ. ಹೆಚ್ಚಾಗಿ ಹೆಚ್ಚಾಗಿ ನಮ್ಮ ಕಡೆಯೆಲ್ಲ ಮಂಗಳವಾರನೇ ಅಮಾವಾಸ್ಯೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಯಾವಾಗ ಸೂಕ್ತ, ನೀವು ಯಾವಾಗ ಮಾಡ್ತೀರಿ ಆವಾಗ ನೀವು ಮುಂಚಿತವಾಗಿ ತಂದುಕೊಳ್ಳುವಂಥ ವಸ್ತು ಅಂದರೆ ಒಂದು ಕೆಂಪು ಬಟ್ಟೆ.
ಕೆಂಪು ಬಟ್ಟೆಯನ್ನು ತಗೊಂಡು ಬನ್ನಿ. ಯಾಕಂದರೆ ಲಕ್ಷ್ಮಿಗೆ ಕೆಂಪು ಬಟ್ಟೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಒಂದು ಕೆಂಪು ಬಟ್ಟೆ ಅಂದರೆ ಬ್ಲೌಸ್ ಪೀಸ್ ಆದರೂ ಓಕೆ, ಅದನ್ನು ತನ್ನಿ. ಆ ತಂದ ಮೇಲೆ ತರೋದ್ರೊಳಗೆ ಕಮಲದ ಬೀಜ ತಗೊಂಡು ಬನ್ನಿ, ಗೋಮತಿ ಚಕ್ರ ತಗೊಂಡು ಬನ್ನಿ, ಲಕ್ಷ್ಮಿ ಕವಡೆ, ಸ್ಟಾರ್, ಸ್ಟಾರ್ ಅಂದರೆ ನಾವು ಇದಕ್ಕೆ ಹಾಕ್ತೇವಲ್ಲ, ಸಾಂಬಾರಿಗೆ ಹಾಕ್ತೇವಲ್ಲ ಅದು, ಆಮೇಲೆ ಪಲಾವ್ ಎಲೆ, ಚಕ್ಕೆ, ನೀವು ರೆಡಿ ಮಾಡ್ಕೊಂಡಿರ್ಬೇಕಾಗಿದ್ದಂಥ ವಸ್ತು ನಾನು ಹೇಳ್ತಾ ಇರೋದು. 5 ರೂಪಾಯಿ ಗೋಲ್ಡ್ ಕಾಯಿನ್ ಅಂದರೆ ಇದ್ರದ್ದು ಕಾಯಿನ್ ಬರುತ್ತಲ್ವ, 5 ರೂಪಾಯಿ ಕಾಯಿನ್ ಗೊತ್ತಲ್ವ, ಈಗ ನಮಗೆಲ್ಲ ಬರುತ್ತಲ್ವ, ಆ ಕಾಯಿನನ್ನು ನೀವು ರೆಡಿ ಮಾಡಿಟ್ಕೋಬೇಕು. ಆವತ್ತು ಲಕ್ಷ್ಮೀ ಪೂಜೆ ದಿನ ಒಂದು ಹರಿವಾಣದಲ್ಲಿ ಆ ನಿಮ್ಮ ಕೆಂಪು ಬಟ್ಟೆಯನ್ನು ಹರಡಿ, ಆ ಕೆಂಪು ಬಟ್ಟೆಗೆ ಅರಿಶಿನ ಕುಂಕುಮವನ್ನು ಮೊದಲು ಹಾಕಿ, ಆಮೇಲೆ ಅದ್ರ ಮೇಲೆ ಅಕ್ಕಿಯನ್ನು ಹಾಕಿ, ಅಕ್ಕಿಯನ್ನು ಹಾಕಿ ಎಲ್ಲದು ನೋಡಿ 5 ಅಥವಾ 11 ತಗೊಂಡಿರಬೇಕು ನೀವು, 1 2 ಹಾಕುವ ಹಾಗಿಲ್ಲ. ಕಮಲದ ಬೀಜ 5, ಪ್ರತಿಯೊಂದು 5. ನಾ ಕಮಲದ ಬೀಜ ಅಂದಿದ್ದೇನೆ 5, ಗೋಮತಿ ಚಕ್ರ 5, ಲಕ್ಷ್ಮೀ ಕಾಳು 5, ಸ್ಟಾರ್ ಸಹಿತ 5, ಆಮೇಲೆ ಪಲಾವ್ ಎಲೆ 5, ಚಕ್ಕೆ 5, 5 ರೂಪಾಯಿ ನಾಣ್ಯ ಗೋಲ್ಡ್ ಕಾಯಿನ್ 5, ಇದಿಷ್ಟನ್ನು ತಗೊಂಡು ಆ ಒಂದು ದೇವಿಯ ಹತ್ತಿರ ಅದನ್ನು ಇಟ್ಟು ಅದಷ್ಟನ್ನು ನೀವು ಕಟ್ಟಬೇಕು. ಎಲ್ಲ ಜೊತೆ ಸೇರಿಸಿ ಒಮ್ಮೆ ಕೆಂಪು ದಾರದಲ್ಲಿ ಕಟ್ಟಿ, ಬ್ಲೌಸ್ ಪೀಸ್ ತಂದರೆ ದಾರದ ಅಗತ್ಯ ಇಲ್ಲ, ಯಾಕಂದ್ರೆ ದೊಡ್ಡದಿರುತ್ತೆ, ಸುತ್ತಿ ಹಾಗೆ ಕಟ್ಟಿ. ಕಟ್ಟಿ ಆದ ಮೇಲೆ ಒಮ್ಮೆ ಅಮಾವಾಸ್ಯೆಗೆ ಯಾರಿಗಾದರೂ ಮಾಡೋಕೆ ಆಗಲ್ಲ ಅಂದವರು ಒಳ್ಳೆ ಶುಕ್ರವಾರ ನೋಡಿ, ಅದು ರಾವು ಕಾಲದಲ್ಲಿ ಇದನ್ನು ಮಾಡಿ. ಮಾಡಿ ಆದ ಮೇಲೆ ಅದನ್ನು ಒಂದು ಹರಿವಾಣದಲ್ಲಿ ದೇವಿಯ ಮುಂದೆ ಇಟ್ಟು, ಲಕ್ಷ್ಮೀ ತಾಯಿಯ ಮುಂದೆ ಇಟ್ಟು ಅದನ್ನ ಹಿಡ್ಕೊಳ್ಳಿ. ಹಿಡ್ಕೊಂಡು ನಿಮ್ಗೆ ಯಾವ್ದು ಬರುತ್ತೆ, ಮಹಾಲಕ್ಷ್ಮಿ ಅಷ್ಟೋತ್ತರ ಬರುತ್ತಾ ಅಥವಾ ಇನ್ಯಾವ್ದಾರು ಮಂತ್ರಗಳು ಬರುತ್ತಾ, ಯಾವುದು ಬರಲ್ಲ ಅಂದರೆ ಶ್ರೀಂ ಅನ್ನುವಂಥ ಆ ದೇವಿಯ ಶ್ಲೋಕ ಇದನ್ನು ಹೇಳಿ ಅದನ್ನು ಮನಸ್ಪೂರ್ವಕವಾಗಿ ಬೇಡ್ಕೊಳ್ಳಿ. ನನ್ನ ಮನೇಲಿ ಹೀಗಿದೆ, ಸಾಲಗಳಾಗಿದ್ದಿದ್ರೆ ಸಾಲಗಳನ್ನು ಹೇಳ್ಕೊಳ್ಳಿ, ಅಥವಾ ಆರ್ಥಿಕ ಇದು ದುಡ್ದಿದ್ದ ಹಣಗಳು ಉಳಿತಾ ಇಲ್ಲ ಅಂದರೆ ಅದನ್ನೂ ಬೇಡ್ಕೊಳ್ಳಿ. ಆ ದೇವರಲ್ಲಿ ಬೇಡ್ಕೊಂಡು ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಇವತ್ತು ಅಮಾವಾಸ್ಯೆ ದಿನ ನಿನಗೆ ಇದನ್ನು ಅರ್ಪಿಸ್ತಾ ಇದ್ದೀನಿ, ನನಗೆ ಒಳ್ಳೆಯದನ್ನು ಮಾಡು ಅಂತ ಹೇಳಿ ಬೇಡ್ಕೊಂಡು ಅವಳ ಹತ್ರ ಇಟ್ಟು ಪೂಜೆ ಮಾಡಿ. ಅವತ್ತಿಡೀ ಇರಲಿ ಅದು, ಅವತ್ತಿಡೀ ಅವಳದಿಟ್ಟು ಪೂಜೆ ಮಾಡಿ. ಬೆಳಿಗ್ಗೆ ಹೇಗಾದರೂ ಪೂಜೆ ಆಗುತ್ತಲ್ವ ನಿಮ್ಮದು, ಸಂಜೆ ಅದನ್ನು ತೆಗೆದು ನೀವೆಲ್ಲ ಹಣ ಇಡ್ತೀರಿ ಆ ಜಾಗದಲ್ಲಿ ಅದನ್ನು ಇಡಿ. ಆ ಜಾಗದಲ್ಲಿ ಅದನ್ನ ಇಟ್ಟು ನೋಡಿ. ಆಮೇಲೆ ಅಂದರೆ ಹಣದ ಸುರಿಮಳೆಯೇ ಸುರಿತದೆ ಅಂತಲ್ಲ, ಎಷ್ಟೋ ಜನರಿಗೆ ಹೋದ ವರ್ಷ ಒಂದು ರೆಮಿಡಿಯನ್ನು ಹೇಳಿದ್ದೆ ನಾನು ದೀಪಾವಳಿ ಹಬ್ಬದಲ್ಲಿ. ಒಂದು ಗಾಜಿನ ಇದರಲ್ಲಿ ಉಪ್ಪನ್ನು ಹಾಕಿ ಆ ಉಪ್ಪಿನ ಜೊತೆಗೆ ಏನೇನು ಹಾಕಬೇಕು ಅನ್ನೋದನ್ನು ಎಷ್ಟೋ ಜನರಿಗೆ ಅದು ಸ್ವಲ್ಪ ಸುಧಾರಣೆಯನ್ನು ಕೊಟ್ಟಿದ್ದೆ. ತುಂಬ ಜನರಿಗೆ ಮಾಡಿಸಿ, ತುಂಬ ಪರಿಚಯ ಇದ್ದವರಿಗೆ ಮಾಡಿಸಿದ್ದೀನಿ ನಾನು, ಇದನ್ನು ಮಾಡಿ ಇದನ್ನು ಮಾಡಿ ಅಂತ. ಅಂದರೆ ಒಂದು ಮಟ್ಟಕ್ಕೆ ಸಮಾಧಾನ ಆಗುವ ರೀತಿಯಲ್ಲಿ ಆ ತಾಯಿ ಮಹಾಲಕ್ಷ್ಮಿ ಕರುಣಿಸಿದ್ದಾಳೆ. ಈಗೇನಂದರೆ ಕೆಲವರಿಗೆ 10 ಲಕ್ಷ, 15 ಲಕ್ಷ, 20 ಲಕ್ಷ ಸಾಲ ಇರುತ್ತೆ. ಅದು ಒಂದು ವರ್ಷದೊಳಗೇನು ತೀರೋದಲ್ಲ, ಅದು ತೀರುತ್ತಾ ಇಲ್ಲ. ಆದರೆ ನಿಮಗೆ ಏನೋ ನಿಮ್ಮ ಮಾನ ಮರ್ಯಾದೆಯನ್ನು ಕಾಪಾಡೋಕೆ ಆ ತಾಯಿ ಅಲ್ಲಿಂದ ಇಲ್ಲಿಗೆ ಏನೋ ಒಂದು ಸಹಾಯವನ್ನು ಮಾಡ್ತಾಳೆ. ಹಾಗಾಗಿ ದಯವಿಟ್ಟು ಇದನ್ನು ಅಮಾವಾಸ್ಯೆ ದಿನ ಮಾಡಿ. ಅಮಾವಾಸ್ಯೆ ದಿನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ತುಂಬ ಜನ ನಂಗೆ ಮೆಸೇಜ್ ಹಾಕಿದ್ದಾರೆ, ಅಮ್ಮ ಸಾಲದಿಂದ ತತ್ತರಿಸಿ ಹೋಗ್ತಾ ಇದ್ದೀನಿ, ಆಗ್ತಾ ಇಲ್ಲ ಅಂತ. ಮೊನ್ನೆ ಅಂತೂ ಹೆಣ್ಮಗಳಂತೂ ತುಂಬ ಹತ್ತಿದ್ದಾಳೆ, ತುಂಬ ವಾಯ್ಸ್ ಮೆಸೇಜಲ್ಲಿ ಹತ್ತು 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 ಹಾಕಿದ್ದಾರೆ. ಅದಕ್ಕೆ ಇದನ್ನು ಮಾಡಿ ನಿಮ್ಮ ಕೋಟಿಗಟ್ಟಲೆ ಸಾಲಗಳು ತೀರುತ್ತೆ ಅಂತ ನಾನು ತೀರ್ಸೋಕ್ಕಾಗತ್ತಾ ಇದರಲ್ಲಿ ಅಂತ ಕೇಳಬೇಡಿ. ಮನಸ್ಸು ಶುದ್ಧವಾಗಿ ಭಕ್ತಿಯಿಂದ ಇದನ್ನು ದಯವಿಟ್ಟು ಮಾಡಿ. ಮಾಡೋದ್ರಿಂದ ಆ ಮಹಾಲಕ್ಷ್ಮಿ ಖಂಡಿತವಾಗಿಯೂ ನಿಮ್ಮಲ್ಲಿ ಸಕಲ ಅಭಿವೃದ್ಧಿಯನ್ನು ಕೊಡ್ತಾಳೆ ಅನ್ನೋ ನಂಬಿಕೆ ನನಗೆ ಖಂಡಿತವಾಗಿಯೂ ಇದೆ. ಹಾಗಾಗಿ ಮಾಡಿ. ಇನ್ನೂ ಸುಲಭವಾದಂಥ ಇನ್ನೊಂದು ರೆಮಿಡಿ, ಇನ್ನೂ ಸುಲಭ. ನೀವು ಅದು ಬಟ್ಟೆ ಕಟ್ಟು, ಗೋಮತಿ ಚಕ್ರ ತಗೊಂಡು ಬಾ, ಚಕ್ಕೆ ತಗೊಂಡು ಬಾ, ಏನಿಲ್ಲ. ಇನ್ನೂ ಸುಲಭವಾದಂಥ, ನಾವು 4 ಜನ ಮಾಡಿದ್ವಿ, 4 ಜನರನ್ನು ಏನಾಗಿದೆ, ನಾನು ಅರ್ಧಕ್ಕೆ ಬಿಟ್ಟುಬಿಟ್ಟಿದ್ದೀನಿ. ಆಮೇಲೆ ನನ್ನ ಇನ್ನೊಂದು ಫ್ರೆಂಡ್ ಅರ್ಧಕ್ಕೆ ಬಿಟ್ಟಿದ್ದಾರೆ. ಆದರೆ ಇಬ್ಬರು ಮಾತ್ರ ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ. ಭಾಳ ಸುಲಭವಾದಂಥ ರೆಮಿಡಿ, ಭಾಳ ಸುಲಭವಾದಂಥ ತಂತ್ರ. ನೀವೆಲ್ಲಿ ನೋಡಿದ್ರಿ? ನಿಮ್ಗೆ ಯಾರಾದರೂ ಹೇಳಿದ್ರಿ? ಇಲ್ಲ ಇಲ್ಲ ಇಲ್ಲ, ನೀವು ಹಾಗೆ ಅಂದ್ಕೋಬೇಡಿ. ಅದನ್ನು ನಾವು ಯೂಟ್ಯೂಬಲ್ಲಿ ನೋಡಿರುವಂಥದ್ದು. ಯೂಟ್ಯೂಬಲ್ಲಿ ನೋಡಿ ನಾನು ಒಂದು 2-3 ಜನ ನನ್ನ ಹತ್ತಿರ ಫ್ರೆಂಡಿಗೆ ಹೇಳ್ತೀನಿ, ಹೀಗೆ ಮಾಡಿ ನೋಡಿ ಅಂತ. ಹಾಯ್ ನೀವು ಮಾಡಿ ಅಂತ ನಾವು 4 ಜನ ಮಾಡೋಕ್ಕೆ ಶುರು ಮಾಡಿದ್ರೆ ನಮ್ಮ ಕೆಲಸದ ಒತ್ತಡದಿಂದ ಅದು ನೆನಪಾಗಿಲ್ಲ. ನೆನಪು ಹೋಗಬಾರ್ದು. ಅದು 48 ದಿನ ಮಾಡೋದು. ಇಲ್ಲಿ ಸ್ನಾನ ಬೇಡ, ನಿಮ್ಮದು ಜಪ ಬೇಡ, ಏನೂ ಬೇಡ ಅಂತ ಒಂದು ಸುಲಭವಾದಂಥ ಒಂದು ರೆಮಿಡಿಯನ್ನು ನಾಳೆ ಹೇಳ್ತೀನಿ. ಇದನ್ನು ಅಮಾವಾಸ್ಯೆಗೆ ಮಾಡಿದರೆ ಭಾಳ ಒಳ್ಳೆಯದು. ದೀಪಾವಳಿ ಅಮಾವಾಸ್ಯೆಗೆ. ದೀಪಾವಳಿ ಅಮಾವಾಸ್ಯೆ ತಪ್ಪಿದ್ರೂ ಸಹಿತ ನೀವು ಬರುವ ಯಾವ ಅಮಾವಾಸ್ಯೆಗೂ ಸಹಿತ ಇದನ್ನು ಮಾಡಬಹುದು. ಅಲ್ಲಿಂದ ಸ್ಟಾರ್ಟ್ ಆಗಿ, ಅಮಾವಾಸ್ಯೆಯಿಂದ ಸ್ಟಾರ್ಟ್ ಆಗಿ 48 ದಿನ ಮಾಡಬೇಕು. ಇದು ಸಹಿತ ಅವರಿಬ್ಬರಿಗೆ ಪವರ್ಫುಲ್ ಆಗಿದೆ. ಅವ್ರು ಹೇಳ್ತಾ ಇದ್ದಾರೆ, ಏನೋ ಒಂಥರ ಖುಷಿ, ಏನೋ ಒಂಥರ ಬದಲಾವಣೆ ಅಂತ ಅನ್ನಿಸ್ತಾ ಇದೆ ಇದು ಮಾಡ್ತಾ ಇರುವಾಗಲೇ ಅಂತ ಇದ್ದಾರೆ. ಹಾಗಾದ್ರೆ ನಾನು ನಿಮಗೂ ಹೇಳಬೇಕಲ್ವ ಅದು. ನಾಳೆ ನನ್ನ ವಿಡಿಯೋನ ನೋಡಿ ಇದನ್ನು ಮಾಡಿ. ಜೊತೆಗೆ ಇದನ್ನು ಮಾಡೋಕ್ಕೆ ಕಷ್ಟ, ಗೋಮತಿ ಸಿಕ್ಕಲಿಲ್ಲ, ಚಕ್ರ ಸಿಗಲಿಲ್ಲ, ಮತ್ತೊಂದು ಸಿಗಲಿಲ್ಲ ಅನ್ನೋರು ಅದು ಸುಲಭವಾದಂಥ, ನಾಳೆ ಹೇಳುವಂಥದ್ದು ಸುಲಭ ಆದಂಥ ಆ ರೆಮಿಡಿಯನ್ನು ನಿಮ್ಮ ಮುಂದೆ ನಾನು ತರ್ತೀನಿ. ಅದನ್ನು ಖಂಡಿತವಾಗಿಯೂ ಮಾಡಿ, ಒಳ್ಳೇದು ಆಗೇ ಆಗತ್ತೆ. ಇದು ಮಾತ್ರ ನಂಬಿಕೆ. ನಮ್ಮ ರಾಯರು ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ. ಇಂಥ ಸಣ್ಣ ಪುಟ್ಟ ಸಣ್ಣ ಪುಟ್ಟ ರೆಮಿಡಿಯನ್ನು ಮಾಡ್ತಾ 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 ರಾಯ್ ನಮ್ಗೆ ಒಳ್ಳೆಯದನ್ನು ಮಾಡ್ತಾ ಹೋಗಲಿ ಅನ್ನೋದು ನಮ್ಮ ನಿಮ್ಮೆಲ್ಲರ ಒಂದು ಕೋರಿಕೆ ರಾಯರಲ್ಲಿ. ರಾಯರು ಸದಾ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.